ಏನೇ ಬಂದರೂ ಕೂಡ ಆ, ಆ, ನೀವು bigg boss Sangeetha ಒಂದು ಹೆಸರನ್ನ ಮಿಸ್ ಮಾಡದೆ ತಗೊಳ್ತಾ ಇದ್ರಿ. ಯಾಕೆ ನಿಮಗೆ Sangeetha ಮತ್ತು Tanisha ಅಂದರೆ ಸ್ವಲ್ಪ ಅಷ್ಟು ಇಷ್ಟ ಆಗಿಲ್ಲ ಅಂತ ಅನಿಸ್ತಿತ್ತು ನಿಮ್ಮ ಮಾತುಗಳಲ್ಲಿ? ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರು ಹೇಗಿರ್ತಾರೆ ನಿಜಕ್ಕೂ? ಯಾಕಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ನೋಡ್ತೀರಾ, ನಾವು ನೋಡೋದು ಬರೀ ಒಂದೂವರೆ ಗಂಟೆಗಳ ಕಾಲ. ಸೊ ಆ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಕಂಟಿನ್ಯೂ ನೋಡಿ ನೋಡಿ ನಿಮ್ಗೇನೋ ಹರ್ಟ್ ಆಗಿದ್ದಾನೆ ನೀವು ಅಲ್ಲಿ ಹೇಳ್ತೀರಾ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ಅವರಿಬ್ಬರ ಬಗ್ಗೆ ಹೇಳೋದಾದ್ರೆ?
ಫಸ್ಟ್ ಆಫ್ ಆಲ್ ನಾನು ಒಳಗೆ ಹೋಗ್ಬೇಕಾದ್ರೆ Sangeetha ಅವ್ರು ತುಂಬ ಒಳ್ಳೆ ಒಪಿನಿಯನ್ ಇಟ್ಕೊಂಡು ಹೋಗಿದ್ದೆ.
ಹ್ಞೂ
ಬಟ್ ಅಲ್ಲಿ ಹೋದಾದಮೇಲೆ ಲೈಕ್ ಆ ಟಾಸ್ಕ್ ಆದಮೇಲೆ, ನೀರು ಎರ್ಚೋ ಟಾಸ್ಕ್ ಆದಮೇಲೆ ನನಗೆ ಆ ಟಾಸ್ಕಿಂದ ಕೋಪ ಬಂದಿತ್ತು ಅಷ್ಟೇ Tanisha ಮತ್ತು Sangeetha ಮೇಲೆ. Because ನೀರು ಎರ್ಚ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಎರ್ಚ್ಬೇಕಿತ್ತು, ನಮಗೂ ಹರ್ಟ್ ಆಗುತ್ತೆ. ಅದೇ ಅದೇ ನೀರು ಅವ್ರಿಗೆ ಎರ್ಚ್ದಾಗ ಅದು ಹರ್ಟ್ ಆಗಲ್ಲ, ಹರ್ಟ್ ಆಗುತ್ತೆ ಬಟ್ ನಮಗೆ ಹರ್ಟ್ ಆಗಲ್ಲ ಅಂತ ಅನ್ಕೊತಾರೆ. ಆ ನೀರಿನ ಟಾಸ್ಕಲ್ಲಿ ನನಗೆ ಸ್ವಲ್ಪ ಇದಾಗಿದ್ದು. ಆ್ಯಂಡ್ Tanisha ಅವ್ರು ಸ್ವಲ್ಪ ನನಗೆ ಅನಿಸುತ್ತೆ ಯಾವಾಗಲೂ ಫ್ಲಿಪ್ ಆಗ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಇಲ್ಲ ಡಬಲ್ ಗೇಮ್ ಆಡ್ತಾ ಇರ್ತಾರೆ.
ಇಬ್ರು ಕೂಡ ಕೂರ್ಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಬಹುದು ಅಂತ ಅನ್ಕೊಂಡ್ವಿ ನಾವು ಇಬ್ರು.
ಇಲ್ಲ, ಕೂರ್ಗೀಸ್ ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ. ಲೈಕ್ ಒಬ್ರೊಬ್ರು ಪರ್ಸ್ನಾಲಿಟಿ ಡಿಫ್ರೆಂಟ್ ಆಗಿರುತ್ತೆ, ಮೈಂಡ್ಸೆಟ್ ಡಿಫ್ರೆಂಟ್ ಆಗಿರುತ್ತೆ.
ಹಾಂ. ಹ್ಮ್.
ಅವ್ರು ಬಂದಿದ ತಕ್ಷಣ, ನಾನು ಹೋಗಿದ ತಕ್ಷಣ ಅವ್ರು ತುಂಬ ಖುಷಿಯಾದರು, ಯಾರೋ ಒಬ್ರು ಕೂರ್ಗಿ ಸಿಕ್ಕಿದ್ರು ಅಂತ. ಬಟ್ ನಮ್ಮಿಬ್ರಿಗೆ ಮೀಟ್ ಮಾಡೋ ಮಾತಾಡೋಷ್ಟು ಟೈಮ್ ಇರಲಿಲ್ಲ. ಯಾಕಂದರೆ ನಾನು ಬಂದು ಒಂದು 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 ದಿನಕ್ಕೆ ಅವ್ರ ಕಾಲು ಇದಾಗಿ ಹಾಸ್ಪಿಟ್ಲಿಗೆ ಹೋದರು.
ಹ್ಮ್.
ಬಂದಿದ್ದೆ ಮೂರು ನಾಲ್ಕು ದಿನ ಆದಮೇಲೆ ಅವರು. ಸೊ ನಮ್ಮ ಬಾಂಡಿಂಗ್ ಅಷ್ಟಾಗಿಲ್ಲ.
ಹ್ಮ್.
ಸೊ ಅದಕ್ಕೆ ಅನ್ಸುತ್ತೆ ಸ್ವಲ್ಪ ನಮ್ಮ ಬಾಂಡಿಂಗಿಂದ ಆ ಜರ್ನಿಲಿ ಅವ್ರು ಇರಲಿಲ್ಲ ಒಂದು ವಾರದ ಜರ್ನಿಲಿ, ಅದಕ್ಕೆ ಸ್ವಲ್ಪ ಬಾಂಡಿಂಗ್ ಕಷ್ಟ ಆಯಿತು ನಂಗೆ ಅವ್ರ ಜೊತೆ.
ಓಕೆ, Sangeetha ಬಗ್ಗೆ ಹೇಳೋದು.
Sangeetha ಅವ್ರ ಬಗ್ಗೆ ಅದೇ ನನ್ನ ಒಪಿನಿಯನ್ ಸ್ವಲ್ಪ ಸ್ಟ್ರಾಂಗ್ ಇತ್ತು. ಅವರು ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟು, ಆಚೆಗಡೆ ಒಂದು ಹೆಣ್ಣು ಮಗು ಆಗಿ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ನಿಸ್ತಿತ್ತು. ಬಟ್ ಮನೆಗೆ ಹೋಗಿ ನೋಡಿದಾಗ ಸ್ವಲ್ಪ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಯಾವಾಗಲೂ ಒಬ್ಬರೇ ಕೂತ್ಕೊಳ್ಳೋರು.
ಹ್ಮ್.
ಟಾಸ್ಕಲ್ಲೂ ಅಷ್ಟೇ, ಮಾಡಬೇಕು ಅಂದಾಗ ಗ್ರೂಪಲ್ಲಿದ್ದಾಗ ಮಾಡ್ತಾರೆ, ಇಂಡಿವಿಜುವಲ್ ಟಾಸ್ಕಲ್ಲಿ ಅಷ್ಟು ಸ್ಟ್ರೆಂತ್ ಕೊಡಲ್ಲ. ನನಗದು ಒಪಿನಿಯನ್ ಕ ಡಿಫ್ರೆಂಟಾಗೇ ಚೇಂಜ್ ಆಗ್ಬಿಡ್ತು ನನಗೆ ಅವ್ರದ್ದು.
ಓಕೆ.
ಸೊ ಇದೇ ಇರೋದು ನನಗೆ ಅವ್ರ ಬಗ್ಗೆ ಇವಾಗ ಒಪಿನಿಯನ್.
ಓಕೆ, ಈಗ ನೀರು ಎರಚೋದು ಬಂದಾಗ ಅದು ವೈರಲ್ ಆಯಿತು. ನಿಮಗೆ ಅವರು ಎರಚಿದ ರೀತಿ ತುಂಬ ಸ್ಲೋ ಇತ್ತು, ಆ್ಯಂಡ್ ನೀವು ಅವ್ರಿಗೆ ಎರಚಿದ ರೀತಿ ತುಂಬ ಇದಿತ್ತು. ಅಂದರೆ ನೀವು ಟೀಮ್ಗಳು ಸೇರಿಕೊಂಡು ಅದನ್ನು ಜನನೇ ಅಂದರೆ ಟ್ರೋಲ್ ಮಾಡಿದರು, ಅವ್ರು ಎರಚಿದ ಹೇಗಿತ್ತು, ಇವ್ರು ಎರಚಿದ ಹೇಗಿತ್ತು ಅಂತ ಹೇಳಿ. ಸೊ ಆಗಲೂ ಕೂಡ ನಿಮ್ಗೆ ಒಂದು ಸ್ವಲ್ಪ ಮೈನಸ್ ಆಯಿತು ಅಂತ ಅನಿಸ್ತು ನಮಗೆ. ಇದ್ರ ಬಗ್ಗೆ ಹೇಳೋದಾದರೆ?
ನಾನು ಒಂದೇ ಹೇಳೋದು, ಅಲ್ಲಿ ಕುತ್ಕೊಂಡು ಆಡ್ದವ್ರಿಗೆ ಗೊತ್ತಿರುತ್ತೆ ಅದು ಎಷ್ಟು ಜೋರಾಗಿ ಬಿದ್ದಿರುತ್ತೆ ಏಟು. ನೋಡೋರಿಗೆ ಅದು ಸುಮ್ಮನೆ ಎರ್ಚಿರೋ ಥರನೇ ಇರುತ್ತೆ, ಬಟ್ ಆ ಫೋರ್ಸು ಅದು ಹೆಂಗೆ ಹೊಡೆಯುತ್ತೆ ಅಂತ ಕುತ್ಕೊಂಡು ಗೇಮ್ ಆಡ್ದವ್ರಿಗೆ ಗೊತ್ತಿರುತ್ತೆ. ಸೊ ಆ ಥರ ಏನಾದರೂ ಜಡ್ಜ್ ಮಾಡಿದ್ರೆ ನೀವು ಒಂದು ಸಲ ಕುತ್ಕೊಂಡು ಚೇರಲ್ಲಿ ನೀರು ಎರ್ಚಿಸ್ಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ ಎಷ್ಟು ಅಂತ. ಬಟ್ ಮನೇಲಿ ಟ್ರೈ ಮಾಡೋಕ್ಕೆ ಹೋಗಬೇಡಿ <laughs> ಪ್ಲೀಸ್. ಬಟ್ ನನಗೆ ತುಂಬ ಹರ್ಟ್ ಆಗಿತ್ತು.
ಹ್ಮ್
ನನಗೆ ಉಸಿರಾಡೋಕ್ಕೂ ಬಿಟ್ಟಿಲ್ಲ ಅವರು ಎರಡು ಗಂಟೆ. ನಾವು Sangeetha ಅವ್ರಿಗೆ ಹಾಕಿದ್ದು ಬರೀ ಹದಿನೈದು ನಿಮಿಷ, ನನಗೆ ಹಾಕಿದ್ದವರು ಒಂದೂವರೆ ಗಂಟೆ ಫುಲ್ಲು ನನಗೆ ಟಾರ್ಗೆಟ್ ಮಾಡಿದ್ದವರು.
ಹ್ಮ್
ಅರ್ಧ ಗಂಟೆ ಅಟ್ಲೀಸ್ಟ್ ವರ್ತೂರು, ತುಕಾಲಿ, ಮೈಕಲ್ಗೆ ಟ್ರೈ ಮಾಡ್ತಾಯಿದ್ರು. ಅವ್ರು ಯಾವಾಗ ವರ್ತೂರವ್ರು ಎದ್ದೋದ್ರು ಮೈಕಿಗೆ ಟ್ರೈ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು, ಎಬ್ಸೋಕ್ಕಾಗಲ್ಲ ಅಂತ, ತುಕಾಲಿ ಅವ್ರಿಗೂ ಎಬ್ಸೋಕ್ಕಾಗಲ್ಲ ಅಂತ ಟಾರ್ಗೆಟ್ ಇದ್ದಿದ್ದು ನಾನೊಬ್ಬಳೇ.
ಹ್ಮ್
ಒಂದೂವರೆ ಗಂಟೆ ನಾನೊಬ್ಬಳೇ ಟಾರ್ಗೆಟ್ ಮಾಡಿರೋದು ಅವರು.
ಹ್ಮ್
ಆ ಟಾರ್ಗೆಟ್ ಮಾಡಿದಾಗಲೂ ಹುಳ ಎಲ್ಲ ಹಾಕಿ ಹಿಂದೆಗಡೆ ಅದೆಲ್ಲ ಹಾಕಿದ್ರು, ಅದೆಲ್ಲ <laughs> ಗೊತ್ತಿಲ್ಲ ತೋರಿಸಿದ್ರೆ ಇಲ್ಲ ಅಂತ.
ಓಕೆ,
ಸೊ
ಹರ್ಟ್ ಆಗಿದೆ.
ಹರ್ಟ್ ಆಗಿದೆ, ಡೆಫಿನೆಟ್ಲಿ ಹರ್ಟ್ ಆಗಿದೆ.
ಹ್ಮ್
Tanisha ಅವರು, Sangeetha ಅವರು ಅಲ್ಲೆಲ್ಲೋ ಜಗಳ ಮಾಡ್ಕೊಂಬಂದು ಆ ಕೋಪದಲ್ಲಿ ನನಗೆ ಜೋರಾಗಿ ನೀರು ಎರಚೋದು, ನಾನು ಕೂತು ಗೇಮ್ ಆಡ್ತಾ ಇದ್ದೀನಿ ಅದಕ್ಕೆ ಅಂತ ಟಾರ್ಗೆಟ್ ನಾನಾಗಿದ್ದೆ.
ಹ್ಮ್.
ನಾನು ಅವ್ರ ಅವ್ರ ಜಗಳದಲ್ಲಿ ನಾನೊಂದು ಬಲಿಪಶು ಆಗಿದ್ದೆ ಅಂತ ಅನ್ನಿಸ್ತು ನನಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.